ಒಂದು ಮುತ್ತಿನ ಕಥೆಯ ಹೇಳಿತು.
ಹಾಯ್ ಗೈಸ್, ನಾನು ನಿಮ್ಮ ಪ್ರೀತಿಯ ಪ್ರಶಾಂತ್ AKA talented kalavida. ನನ್ನ ಜೊತೆ ಇದ್ದಾಳೆ ಅಯ್ಯೋ, ಏನು ಇಷ್ಟು ದೊಡ್ಡದ ನಾನು ಹೇಳಿದ್ರೆ ನೀನು ಇಷ್ಟು ಚಿಕ್ಕದಾಗಿ ಹೇಳಿದೆ.
ನಿನ್ ತಂಗಿ. ಅದು ಆಕ್ಚುಲಿ ಏನಕ್ಕಂದ್ರೆ ಅಷ್ಟು ಗ್ಯಾಪ್ ಇತ್ತಲ್ಲ ನನ್ ಮತ್ತೆ ಸ್ವಲ್ಪ ನರ್ವಸ್ ಅಷ್ಟೇ.
ತುಂಬಾ ನರ್ವಸ್.
But
ಸುಮಾರು ಜನ ಕೇಳ್ತಿದ್ರು ಹರ್ಷಿ, ನನ್ನ ತಂಗಿ ಮದುವೆ ವಿಡಿಯೋ ಹಾಕಿ, ಆಮೇಲೆ ಕಮೆಂಟ್ ಸೆಕ್ಷನ್ ಅಲ್ಲಿ ಬ್ರೋ ನಮ್ಗೆ ವ್ಲಾಗ್ ಬೇಕು, ತಂಗಿದು ಹೇಗೆ ನಡೀತು ಎಲ್ಲ, because ನಮ್ದು ಲಾಸ್ಟ್ ವ್ಲಾಗ್ ಆಗಿದೆ ಅದೇ ಹೇಳು ಎಂಗೇಜ್ಮೆಂಟ್.
ನಾನು ಎಂಗೇಜ್ಮೆಂಟ್.
ಅದಾದ್ಮೇಲೆ ಎಷ್ಟೊಂದು ಫಂಕ್ಷನ್ಸ್ ನಡೀತು, ಮಧ್ಯದಲ್ಲಿ ನಾವೆಲ್ಲ ಬಿಸಿ
ಆಕ್ಚುಲಿ ಎಂಗೇಜ್ಮೆಂಟ್ ಟೈಮಲ್ಲೇ ಕಮೆಂಟ್ಸ್ ನಾನು ಓದ್ತಿರ್ಬೇಕಾದ್ರೆ ಅಲ್ಲೇ ಹಾಕಿದ್ರು, ದಯವಿಟ್ಟು ಪ್ಲೀಸ್ ಬ್ರೋ ಮ್ಯಾರೇಜ್ದು ವಿಡಿಯೋ ಮಾಡಿ, ಮ್ಯಾರೇಜ್ ವಿಡಿಯೋ ಮಾಡಿ ಅಂತ.
ಆಕ್ಚುಲಿ ಅದ್ರದ್ದಕ್ಕೂ ರೀಸನ್ ಇದೆ ಏನಕ್ಕೆ ಇಷ್ಟು ಲೇಟ್ ಆಯಿತು ಅಂದರೆ, ಒಂದು ನಾನು ಮೊಬೈಲಲ್ಲಿ ಮಾಡ್ಕೊಳ್ಳೋದಷ್ಟು ಟೈಮ್ ಇರಲಿಲ್ಲ. ಸೆಕೆಂಡ್ ಥಿಂಗು ಈ ವಿಡಿಯೋ ಫುಟೇಜ್ಗಳೆಲ್ಲ ಬಂದು ನಂಗೆ ಲೇಟು, because ಬರೋಬ್ಬರಿ 20 TB videos ಇತ್ತು. ಅಂದ್ರೆ ಈಗ ನೋಡಿ, ಈ ತರ ನಿಮ್ಗೆ ಇಲ್ಲಿ ನೋಡ್ಬೋದು, ಇಲ್ಲಿ ಹಾರ್ಡ್ ಡಿಸ್ಕ್ ಇದೆ, ಒಂದು ಎರಡು ಈ ತರ ನಾಲ್ಕು ಹಾರ್ಡ್ ಡಿಸ್ಕ್ ಇದೆ. ಸೊ 5 5 TB, 2 2 TB hard ಡಿಸ್ಕ್ಗಳಿದ್ದು ಇಲ್ಲೆಲ್ಲ ನೋಡ್ಬೋದು, ಇಲ್ಲಿ ಪೆನ್ ಡ್ರೈವ್ಸ್ ಎಲ್ಲ ಇತ್ತು. ಸೊ ಇಷ್ಟು ಫುಟೇಜಸ್ ನನಗೆ ಬಂದಿದ್ದು ಲೇಟ್ ಆಯಿತು, ಆದ್ರಿಂದ ನಿಮಗೆ ವೀಡಿಯೋಸು ಕೂಡ ಲೇಟಾಗಿ ಬರುತ್ತೆ. ಈಗ ನಾನು ನಿಮಗೆ ಅಷ್ಟು ವೀಡಿಯೋಸ್ದು ನಾನು ಕ್ಲಿಪ್ಪಿಂಗ್ ರೆಡಿ ಮಾಡ್ಕೊತೀನಿ. ನಿಮಗೆ ಸಂಗೀತ ತೋರಿಸ್ತೀನಿ, ಹಳದಿ ಮೆಹಂದಿ ಫಂಕ್ಷನ್ಸ್ದು ತೋರಿಸ್ತೀನಿ, ರಿಸೆಪ್ಷನ್ದು ತೋರಿಸ್ತೀನಿ, ಆಮೇಲೆ ಮದುವೆ ತೋರಿಸ್ತೀನಿ, ಆಮೇಲೆ ಬೀಗ್ರೂಟದ್ದು ವಿಡಿಯೋ ರೆಡಿ ಮಾಡ್ಕೊಂಡು ಇಟ್ಟಿರ್ತೀವಿ. So don't worry about that, ಅದಂತೂ ಪಕ್ಕ ಇದ್ದೇ ಇರುತ್ತೆ. ಸೊ ಮೊದಲಿಗೆ ಇವತ್ತು ನಾವು ಮಾಡ್ತಿರೋ ವಿಡಿಯೋ ಬಂದ್ಬಿಟ್ಟು ಮೆಹಂದಿ ಹಾಗೂ ಹಳದಿ.
ನಿಜ ಎಪಿಕ್ ಆಗಿತ್ತು, ಅಮೇಸಿಂಗ್ ಆಗಿತ್ತು, like mind blowing. Decoration part ಅಂತೂ ಸಖತ್ತಾಗಿತ್ತು. ಆ್ಯಂಡ್ ನನ್ನ ಕಾಸ್ಟ್ಯೂಮ್ಸ್ ಆಗಲಿ, ನನ್ನ ಜ್ಯುವೆಲರೀಸ್ ಆಗಲಿ, ಎಲ್ಲದಕ್ಕೂ ನಾನು ನೀಟಾಗಿ ಪ್ರಿಪೇರ್ ಮಾಡ್ಕೊಂಡಿದ್ದೆ ಎಲ್ಲ.
ಆಕ್ಚುಲಿ ಏನಂತಂದ್ರೆ ಹಳದಿ ಮತ್ತೆ ಮೆಹಂದಿ ಬಂತು ಅಂದ್ರೆ ಮೆಹಂದಿಲಿ ನಾನು ತುಂಬಾ ಸಿಕ್ಕಾಪಟ್ಟೆ ಬಂದು ಜಾಬ್ ಎಲ್ಲ ಲೇಟ್ ಆಗಿ ಬಂದೆ.
ಇಲ್ಲ, ಬಂದಿದೆ ನೀನು ಆಕ್ಚುಲಿ ಹಳದಿ ಟೈಮಲ್ಲಿ ನೀನು ಓ ಮೈ ಗಾಡ್, ಹಳದಿ ಟೈಮಲ್ಲಿ ಅಂತೂ ನಂಗೂ ನಿಮ್ಗೆ ಒಂದು ದೊಡ್ಡ ಕ್ಲಾಶ್ ಆಗಿತ್ತು.
ಹೌದು, ಹಳದಿ ಟೈಮಲ್ಲಿ. Clash ಆಗಿತ್ತು,
I was just scolding you ಆವಾಗ. ಥು, ನನ್ ಮಗ ಬಂದೇ ಇಲ್ಲ.
ಸೊ ಅದಲ್ಲಿ ಮೆಹಂದಿ ಹೇಗೆ ನಡೀತು, ಮೆಹಂದಿ ಫುಟೇಜಸ್ಗಳೆಲ್ಲ ಬರುತ್ತೆ, ನೋಡ್ಕೊ ಬನ್ನಿ.
ನಿನ್ ಎಂಟ್ರಿ ಎಲ್ಲ ವಿಡಿಯೋ ತಗೋತಾ ಇದಾರೆ.
Hello, Bhavya, you don't remember my name. What's my name again?
Bhavana.
Oh, yeah.
ಅಲ್ಲ, ನನಗೇನು ಕಾನ್ಸೆಪ್ಟ್ ಗೊತ್ತಿಲ್ಲ ಇದು, ಅದಕ್ಕೆ ಹೇಳ್ತಾ
Dance ಆಡ್ಬೇಕು ನೀವು.
T shirt ಹಾಕೋದು. Bhavana, don't select this, you T shirt ಹಾಕಕ್ಕೆ.
Exactly. Why are you wearing white?
Dude, concept ಅಂತ ಏನ್ ಗೊತ್ತಾ, ಈ ತರ ಒಳ್ಳೆ ಶುಭ ಕಾರ್ಯಕ್ಕೆ ವೈಟ್ ಹಾಕೊಂಡ್ರೆ it's peace, symbol of peace. Try to understand.
I can't.
ಚೆನ್ನಾಗಿದೆ ಈ ಡೈಲಾಗ್, ಚೆನ್ನಾಗಿದೆ.
ನಾನು ನೋಡು ಡೈಲಾಗ್ ಹೇಳ್ತೀನಿ, ತಗೊಂಡ್ರೆ ತಗೊಳ್ಳಿ, ಇಲ್ಲಾಂದ್ರೆ ಬೇಡ. ಹಾಯ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಏನೇನ್
ಎಕ್ಸಾಕ್ಟ್ಲಿ.
ಸುಮ್ನೆ ಏನೇನ್ ಬೇಡ ಬೇಡ, ಏಯ್ ಬೇಡ ಬೇಡ, ಸುಮ್ಮನೆ ಚೆನ್ನಾಗಿ.
ನಿನ್ ತಂಗಿ ಮತ್ತೆ
ಏಯ್, ಇಂಗ್ಲೀಷ್ ಒಂದು, ನೀನ್ ಇಂಗ್ಲೀಷ್ ಒಂದು ಬೆಂಕಿ ಬಿತ್ತು ಹೋಗು. ಕನ್ನಡದಲ್ಲೇ ಮಾತಾಡಲು. You can put it in Instagram ಅಂತ. ಹೌದು, ಬೇಡ.
Sisters brand.
ಅವಳು ಅವಳು ಹಾಕೋಣ, ಅವಳು ಹಾಕೋಣ. ಏಯ್, ಲೇ, ನಾನು ಯಾರಿದು ಹೊಸ ಆಂಟಿ ಅನ್ಕೊಂಡು. ಏಯ್ ಸಾರಿ ಮಾ, ಸಾರಿ, I didn't, sorry aunty, ನಂಗೆ ಗೊತ್ತಾಗ್ಲಿಲ್ಲ.
3, 2, 1, go.
ಏ
2, 1, go.
Action, action. ಹೋದ್ರೆ ಇನ್ನೊಂದ್ಸತಿ ಹಾಕ್ತಾರ, ಕಾಸು ಕೊಡೋಕೆ. ಯಾಕ್ ತಲೆ ಕೆಡಿಸ್ಕೊತೀಯ? ಕಾಸು ಕೊಟ್ಟವ್ರು ಹಾಕ್ತಾರೆ ಅವ್ರು. ನಾವೇನ್ ಮಾಡಿದ್ವಿ, ಮೆಹಂದಿ ಎಲ್ಲ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ನಾನಂತೂ ಸಿಕ್ಕಾಪಟ್ಟೆ ಮಜಾ ಹೊಡೆಸ್ದೆ. ನೆಕ್ಸ್ಟ್ ಕಮಿಂಗ್ ಟು ಚಪ್ರಶಾಸ್ತ್ರ, ನಾನಂತೂ ಇಲ್ಲೇ ಇಲ್ಲ.
ಅದು ಟ್ಯೂಸ್ಡೇ ಮೆಹಂದಿ ಇದ್ದಿದ್ದು ಅಂಡ್ ಮಾರ್ನಿಂಗ್ ಚಪ್ರ ನೀನ್ ಬಂದಿಲ್ಲ, because ಅದು ಅರ್ಲಿ ಮಾರ್ನಿಂಗ್ 7 ಓ ಕ್ಲಾಕ್ಗೆ ನಮ್ಗೆ ವೆನೆಸ್ಡೇ ಅರ್ಲಿ ಮಾರ್ನಿಂಗ್ 7 ಓ ಕ್ಲಾಕ್ಗೆ ಹೇಳ್ಬಿಟ್ಟಿದ್ರು.
ಆಕ್ಚುಲಿ ಸಕ್ಕದಾಗಿದೆ ಫುಟೇಜಸ್. ಆ ಮೊಮೆಂಟ್ಸ್ ನಾನು ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೊಂಡಿದ್ದೀನಿ.
ನೀನ್ ಮಿಸ್ ಮಾಡ್ಕೊಂಡೆ. ಈವ್ನಿಂಗು ಹಲ್ದಿ.
ಹಳದಿ ಫಂಕ್ಷನ್, ಹಳದಿ ಫಂಕ್ಷನ್ ಹೆಂಗ್ ನಡೀತು? ಈಗ ಹರ್ಷಿ, ಹಳದಿ ಫಂಕ್ಷನ್ ನಡಿಬೇಕಾದ್ರೆ ನಿಂಗೆ ಹೆಂಗ್ ಅನ್ಸ್ತು? ಯಾಕಂದ್ರೆ ನೀವು ಸುಮಾರು ನಿನ್ ಫ್ರೆಂಡ್ಸ್ ಹಳದಿ ಫಂಕ್ಷನ್ಗಳಿಗೆ ಹೋಗಿದ್ದೆ, ಅಲ್ಲಿ ಹೋಗಿ ಎಂಜಾಯ್ ಮಾಡ್ತಿರ್ಬೇಕಾದ್ರೆ ನಿಂದು ಇವಾಗ ನಡೀತಿದೆ, ನಿಂಗೆ ಹೆಂಗ್ ಅನ್ಸ್ತು?
ಹಲ್ದಿ ಫಂಕ್ಷನ್ ನಾನು ಇದಕ್ಕೆಲ್ಲ ಕಂಪ್ಲೀಟ್ ಎಲ್ಲ ಫಂಕ್ಷನ್ಗೂ ಡ್ರೆಸ್ ಕೋಡ್ ಸೆಟ್ ಮಾಡ್ಕೊಂಡ್ಬಿಟ್ಟಿದ್ದೆ. ನನ್ನ ಕಸಿನ್ಸ್ ಆಗ್ಲಿ, ನನ್ನ ಫ್ಯಾಮಿಲಿ ಪೀಪಲ್ಗಾಗ್ಲಿ, ನಿನ್ಗೂ ಹೇಳಿದ್ನಲ್ಲ ನಾನು, ಎಲ್ಲೋ ಮಸ್ಟ್ ಅಂತ. ಸೊ ಅದು
ಅಲ್ಲ, ಹಳದಿ ಅಂದ್ಮೇಲೆ ಎಲ್ಲೋ, ಇನ್ನೇನು ರೆಡ್ ಹಾಕೊಳಕಾಗುತ್ತಾ, ಬ್ಲೂ ಹಾಕೊಳಕಾಗುತ್ತಾ? ಏನೋ ನೀನ್ ಇಷ್ಟ ಬಂದ್ರೆ ಈ ಊರವರೆಲ್ಲ ಹಳದಿ ಅಂದ್ಬಿಟ್ಟು ಬ್ಲ್ಯಾಕ್ ಹಾಕೋತಾರ?
ಅಲ್ಲ, ಒಬ್ಬೊಬ್ರು ನಿಂತರ ಡಮ್ ಪೀಪಲ್ ಏನ್ ಮಾಡ್ತಾರೆ ಗೊತ್ತಾ? ಹಲ್ದಿ ನಾನು ಡ್ರೆಸ್ ಕೂಡ ಹಾಕಿಲ್ಲ ಅಂತ ಅಂದ್ರೆ ವೈಟ್ ಹಾಕೊಂಡ್ ಬಂದ್ಬಿಡ್ತಾರೆ.
ಹಳದಿ ಹಳದಿನೇ ಹಾಕೊಳ್ತಾರೆ.
ಅಲ್ಲಿ ನೀನ್ ಪಂಚ್, ಫಸ್ಟ್ ಆಫ್ ಆಲ್ ನೀನ್ ಡ್ರೆಸ್ ನೋಡಿದ್ರ, ಸ್ವೆಟ್ ಶರ್ಟ್, ತಂಗಿ ಮದ್ವೆಗೆ ಸ್ವೆಟ್ ಶರ್ಟ್.
ಸರಿ ಹೇಳು, ಹೆಂಗ್ ಅನ್ಸ್ತು?
It was amazing actually. Backdrop ಆಚೆ ಇದ್ದಿದ್ದು.
ಇಲ್ಲೆಲ್ಲ ಹಚ್ಬೇಕಾಗಿ ಇಲ್ಲೊಂದು ಬಳೆ ಶಾಸ್ತ್ರದ ಬ್ಯಾಕ್ ಡ್ರಾಪ್ ಇತ್ತು, ಅಲ್ಲಿ ಹಳದಿ ಶಾಸ್ತ್ರ ಇತ್ತು, ಅಲ್ಲೆಲ್ಲ ಅರ್ಶಿನ ಹಚ್ಬೇಕಿತ್ತು. ಬಟ್ ಮನೆ ಒಳಗಡೆ ಮಾಡ್ಬೇಕಿತ್ತು ಅಂದ್ಬಿಟ್ಟು ಮನೆ ಒಳಗಡೆ ಎಲ್ಲ ಅರ್ಶಿನ ಹಚ್ಕೊಂಡು.
ಬನ್ನಿ.
ಕಾಸ್ಟ್ಯೂಮು, ನಂದು ಜ್ಯುವೆಲರಿ, I mean completely ಅದು ಫ್ಲವರ್ ಜ್ಯುವೆಲರಿ ಬೇಕು ಅಂದ್ಬಿಟ್ಟು ಹಳದಿ ಮತ್ತೆ ವೈಟ್ ಅಲ್ಲಿ ನಾನು ಎಲ್ಲೋ ಮತ್ತೆ ವೈಟ್ ಅಲ್ಲಿ ಸೆಟ್ ಮಾಡ್ಕೊಂಡಿದ್ದೆ. ಆಕ್ಚುಲಿ ಇವನು ಅಲ್ಲಿ ಅದ್ ಮಾಡಪ್ಪ ಇದ್ ಮಾಡಪ್ಪ ಅಂತ ಹೇಳ್ತಿದ್ರೆ ಇವನು ಇದು ಮಾಡ್ಬೇಕಾ, ಓ ಆಯ್ತಾಯ್ತು ಮಾಡ್ತು ಇಷ್ಟೇ ಅವನು. ಅವನ್ಗೆ ಆಕ್ಚುಲಿ ಅದು ಹಿಂದೆ ಬ್ಯಾಕ್ಗ್ರೌಂಡ್ ಏನಕ್ಕೆ ಈ ಶಾಸ್ತ್ರ ಮಾಡ್ತಾರೆ, ಏನಕ್ಕೆ ಇದು ನಡೆಯುತ್ತೆ, ಯಾವ ಕಾರಣಕ್ಕೆ ಇದು ನಡೆಯುತ್ತೆ, ನಥಿಂಗ್, ಏನೂ ಗೊತ್ತಿರಲಿಲ್ಲ ಇವನ್ಗೆ.
ಎಮೋಷನಲ್ ಇಲ್ಲ ಅವರು, ಫುಲ್ಲು ಎಂಜಾಯ್. ಹಾಂ ಮಾಡಿ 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 ಮಾಡಿ.
ಏನೋ ನೋಡಿಪ್ಪ.
ಹರ್ಷಿತ್ ಅವರೇ,
ಹರ್ಷಿತ್ ಅವರೇ, ಹರ್ಷಿತ್ ಅವರೇ, ಒಂದು ಕ್ಲೋಸ್ ಆಗಿ ಒಂದು ಸ್ವಲ್ಪ ಹತ್ರ ಬನ್ನಿ, ಕ್ಲೋಸ್ ಆಗಿ ಒಂದು ಫೋಟೋ ತಗೊಳ್ಳೋಣ. ಹತ್ರ ಬನ್ನಿ, ಹತ್ರ ಬನ್ನಿ, ಹತ್ರ ಬನ್ನಿ, ಏನಿಲ್ಲ, ಹತ್ರ ಬನ್ನಿ. ಹಾ ಹಂಗೆ. ಇವಾಗ ನೋಡಿ.
ಓಕೆ, ಇಲ್ಲ ಅವ್ರೇನೋ ಆಶೀರ್ವಾದ ಮಾಡ್ತಾರೆ.
ನೀವು ಸ್ವಲ್ಪ ವೋಟ್ ಮಾಡಿ. ಮತ್ತೆ ಕೊಡ್ತಾರೆ, ಪ್ಲೀಸ್ don't mind, ಬೇಜಾರು ಮಾಡ್ಕೊಳ್ಳಿ.
ಇದಾಗ್ಲಿ ಇರುವ ನೀವು. ಇಲ್ಲಿ ಮುಂದೆ ನೋಡಿ, ಮುಂದೆ ನೋಡಿ, ಹಾಗೆ ರೀ ಪ್ರಶಾಂತ್ ಇಲ್ಲಿ.
ಮುಖ ಹೋಯ್ತು.
ಏಯ್, ಎಲ್ಲ ಸಗದಾಗಿ ಆಟ ಆಡ್ತಾವ್ರೆ.
ರೆಡಿ ರೆಡಿ, ಹಾಗೆ ಹಾಗೆ.
ಆ್ಯಂಡ್ ನನಗೆ ಈ ಡೆಕೋರೇಷನ್ ಪಾರ್ಟ್ ಮಾಡ್ತಾರಲ್ಲ ಅವರಿಗೆ ಹೇಳಿದೆ, ನಂಗೆ ಇದು ಫ್ಲವರ್ ಬೇಕು, ಇದು ಬೇಕು, ಆ ಸೆಟ್ ಜ್ಯುವೆಲರಿ ಎಲ್ಲ ನಂಗೆ ಫ್ಲವರ್ದೇ ಇರಬೇಕು.
ಒಟ್ಟಲ್ಲಿ ನೀನು ಒಂದು ಶಾಕುಂತ್ಲೆ ರೆಡಿ ಆದಂಗೆ ಆಗಿದ್ದೆ ನೀನು.
Really emotional moment ಗೊತ್ತಾ ಅದು. ಆಕ್ಚುಲಿ ನೀವೆಲ್ಲ ನನಗೆ ಅರ್ಶಿನ ಹಚ್ತಾ ಇದ್ದೀರಾ. I was like, ಓ ದೇವ್ರೆ, ಏನ್ ಗುರು ಇದು ಎಲ್ಲಾರು ಅಂತ. Like, it was amazing actually. ಅದಾದ್ಮೇಲೆ ನಂದು ಕಾಸ್ಟ್ಯೂಮ್ಸ್ ಆಗಲಿ, ನನ್ನ ಡ್ರೆಸ್ ಎಲ್ಲ ಸ್ಟಿಚಿಂಗ್ ಕೊಟ್ಟಿದ್ದದು ಆಕ್ಚುಲಿ.
ಆಮೇಲೆ ನಿನ್ ಫ್ರೆಂಡ್ಸ್ ಎಲ್ಲ ಬಂದ್ರು, ನಿನ್ ಕಾಲೇಜ್ ಫ್ರೆಂಡ್ಸ್ ಆಗಿ ಏನು ಮಾಡ್ಲಿಲ್ಲ ಅಂತ ಡಬಾ ಫ್ರೆಂಡ್ಸ್, ಅದ್ ಬೇರೆ ವಿಚಾರ.
ನನ್ನ ಫ್ರೆಂಡ್ಸ್, ನನ್ನ ಕಂಪ್ನಿ ಎಲ್ಲ ಏಯ್, ಏಯ್.
ಓಕೆ, ಬಟ್ ನಿನ್ ಫ್ರೆಂಡ್ಸ್ ಎಲ್ಲ ಬಂದ್ರು.
ಪಾಪ ನನ್ friends ಎಲ್ಲ.
ಅದ್ರೆಲ್ಲ ಭವ್ಯ ಒಬ್ಳೇ ನಿನ್ ಜೊತೆ ಇದ್ದೋಳ.
ಎಲ್ಲರೂ ನನ್ ಜೊತೆ ಇದ್ರು.
ಹೋದ್ರು ಅಷ್ಟೇ, ತಿನ್ಕೊಂಡ್ ಬೆಳಗ್ಗೆ ಬಂದು ಹೋದ್ರು. ಆ ಭಾವನಾ ಅಂತ ಒಬ್ಳು ಅವಳಲ್ಲ, ಏನ್ ಯೂಸ್ ಇಲ್ಲ ಅವಳು ಬಿಡು.
ಪಾಪ, ಆಕ್ಚುಲಿ ಎಲ್ಲಾರು ಚೆನ್ನಾಗಿ ಮಾಡಿದ್ರು, ಎಲ್ಲಾರು ಇದ್ದಿದ್ದಕ್ಕೆ. ಪಾಪ ನನ್ನ ಫ್ರೆಂಡ್ ಶೀಲಾನು ಅಷ್ಟೇ, ನನ್ನ ಮೆಹಂದಿ ಟೈಮಲ್ಲಿ ನಂಗೆ ಓವರ್ ನೈಟ್ ಇಲ್ಲೇ ಸ್ಟೇ ಮಾಡಿದ್ಲು, ಮೆಹಂದಿದೆಲ್ಲ ಬಟ್ಟೆ ಎತ್ಕೊಳಕ್ಕೆಲ್ಲ ಹೆಲ್ಪ್ ಮಾಡಿದ್ಲು. The thing is, friends are the best.
ಒಟ್ನಲ್ಲಿ ಏನಂದ್ರೆ, ಇವ್ರ ಫ್ರೆಂಡ್ಸ್ ನ ಇವಳು ಕರ್ದಿದ್ದು ಆಕ್ಚುಲಿ ಹೆಲ್ಪ್ ಮಾಡೋದಕ್ಕೆ, ಬೇರೆ ವಿಚಾರಕ್ಕೆ ಏನು ಕರ್ದಿಲ್ಲ. ನೋಡಿದ್ರ, ಫ್ರೆಂಡ್ಸ್ ಇವಳು ಹೆಲ್ಪ್ ಮಾಡಿದ್ದು, ಫ್ರೆಂಡ್ಸ್ ನ ಕರ್ದಿದ್ದೀನಿ ಗೊತ್ತಾ, ಬರ್ರೆ ಬರ್ರೆ ಅಂತ ಕರ್ದಿದ್ದು ಹೆಲ್ಪ್ ಮಾಡಕ್ಕೆ. ಒಬ್ರು ಈಗೆಲ್ಲ ಗೌನ್ ಎತ್ಕೊಳಕ್ಕೆ, ಒಬ್ರು ಬಳೆ ಹಾಕಕ್ಕೆ, ಒಬ್ರು ಐಟಮ್ಸ್ ಗಳು ಇಟ್ಕೊಳಕ್ಕೆ, ಮೊಬೈಲ್ಸ್ ಇಟ್ಕೊಳಕ್ಕೆ ಫ್ರೆಂಡ್ಸ್ ನ ಕರ್ದಿದ್ದು. Good, good.
ಅಯ್ಯೋ.
ಗ್ಲಾಸ್ ಇದೆ, ಏನಾಗಲ್ಲ ಬಿಡಿ. ಸ್ಮೈಲ್. ಇವಾಗ.
ಇಷ್ಟು ಹಾಕಿಲ್ಲ ಅವರು ಪಾಪ, ಹಂಗೆಲ್ಲ ಬಿಟ್ಕೊಟ್ಬಿಟ್ರೆ.
ಇಷ್ಟು ನಗು ಸಾಕಾ?
ತೋರ್ಸ್ಲಾ ನನ್ನ ವಿಡಿಯೋದಲ್ಲಿ?
ಸಾಕು, ನಾನು ಅಷ್ಟು ಏಯ್, ನಾನ್ ಅದೇ ನಿಜ ಅನ್ಕಿನ್ಕೊಂಡ್ಬಿಟ್ರು, ಸುಮ್ಕಿರು.
ಪೇಮೆಂಟ್ ಇರೋ ಕಡೆ ಮಾತ್ರ.
ಆತರ ಎಲ್ಲ ಏನಿಲ್ಲ, ನಾನು ಎಲ್ಲಂದ್ರಲ್ಲಿ.
ವ್ಲಾಗಲ್ಲಿ ಹಾಕಿದ್ದನ್ನ.
ಆಯ್ತಾ, ಇವಾಗ ಹಳ್ದಿದ್ದು ನೋಡ್ಕೊಂಡ್ ಬಂದಿದ್ದೀರಾ.
ಒಟ್ನಲ್ಲಿ ಮೆಹಂದಿ ಆಗಿರ್ಬೋದು, ಚಪ್ರಶಾಸ್ತ್ರ ಆಗಿರ್ಬೋದು, ಹಳದಿ ಆಗಿರ್ಬೋದು, ಇಷ್ಟುನು ರಿಚುವಲ್ಸ್ ಅವ್ರು ಇರೋದಕ್ಕೆ ಆ ರಿಚುವಲ್ಸ್ನೆಲ್ಲ ನೀಟಾಗಿ ಮಾಡ್ಕೊಂಡು ಸ್ಮೂತ್ ಆಗಿ ಆಯ್ತು.
ಹಳದಿ. ಕನ್ಫ್ಯೂಷನ್ಸ್ ಇಲ್ಲದೆ.
ಒಟ್ಟಾರೆ ನೋಡಿದ್ರಲ್ಲ ನೀವು ಈ ವಿಡಿಯೋಸ್ ಎಲ್ಲ ನೋಡಿ, ಎಲ್ಲ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂಡಿರ್ತೀನಿ.
ಅದಾದ್ಮೇಲೆ ನೀನು ಹೊಲ್ಟ್ಬಿಟ್ಟ. ಅದಾದ್ಮೇಲೆ ನೀನು
ನೀನು ಅದೇನು ಹೊಲ್ಟ್ಬಿಟ್ಟ, ಯಾವ
ಹೊರಟ್ಬಿಟ್ಟ. I mean, he just left.
He just left. ಏನೇ ಲೇ ನೀನು. ಸೊ ಗೈಸ್, ಕೊನೆದಾಗೆ ನೀವು ಇಷ್ಟು ವಿಡಿಯೋಸ್ನ ನೋಡಿದ್ದೀರಾ.
ಯಾ, ಇದೇ ಇರಿ ಇರಿ, ಯಾಕೆ ನೀನು ಹೋಗ್ಬಿಟ್ಟೆ ಅಂದ್ಬಿಟ್ಟು ನಂದು ಇನ್ನ ಇದೆ ಆಕ್ಚುಲಿ ನಂದು. ಅದಾದ್ಮೇಲೆ ಬಳೆ ಶಾಸ್ತ್ರ, it was very ಏ, ಬಟ್ ಹಾಕ್ಬೇಕು ನೀನು.
ಬಳೆ ಶಾಸ್ತ್ರ ಫುಟೇಜ್ ಹಾಕಲ್ಲ ಬಿಡೆ. ಹಾಕ್ಲಾ? ಅಷ್ಟೇ, ಬಳೆ ಶಾಸ್ತ್ರ ಫುಟೇಜ್ ನೋಡ್ಕೊಂಬನ್ನಿ.
ಸೊ ಆ ಬಳೆ ಶಾಸ್ತ್ರದಲ್ಲಿ ಬಳೆ ಹಾಕ್ತಾರೆ ಅಂಡ್ that was ಒಂದು ಲಿಟಲ್ ಬಿಟ್ ಅಷ್ಟೇ ಅದು. ಅದಾದ್ಮೇಲೆ ಡಿನ್ನರ್ ಆಯ್ತು. ಡಿನ್ನರ್ ಆಗಿ ಯಾವಾಗ ಹೋಗಿ ಮಲ್ಗ್ತೀನೋ ಅಂತ ಅನಿಸ್ತಿತ್ತು, because ತುಂಬಾ ಟಯರ್ಡ್ ಆಗಿದ್ವಿ. ಮಾರ್ನಿಂಗ್ ಇಂದ ಕಂಟಿನ್ಯೂಸ್ ರಿಚುವಲ್ಸ್ ಇತ್ತು, ತುಂಬಾ ಟಯರ್ಡ್ ಆಗಿದ್ವಿ. ಹೋಗಿದ ತಕ್ಷಣ ಮುಗೀತು ಬಳೆ.
ಡಿನ್ನರು ಸೂಪರ್ ಆಗಿತ್ತು ಅಂತ ಹೇಳ್ತಿದ್ದೆ. ಊಟ ಮಧ್ಯಾಹ್ನ ಊಟ ಹೇಗಿತ್ತು, ರಾತ್ರಿ ಡಿನ್ನರ್ ಹೇಗಿತ್ತು, ಅದನ್ನ ಎಕ್ಸ್ಪ್ಲೇನ್ ಮಾಡು ಊಟಕ್ಕೆ.
ಕಂಪ್ಲೀಟ್ಲಿ ಹೇಳಬೇಕು ಅಂದ್ರೆ ಫುಡ್ ಎಲ್ಲ ನಮಗೆ ಮಾರ್ನಿಂಗ್ ಇಂದ ನೈಟ್ ವರೆಗೂ it was all completely packed. ಅಂದ್ರೆ ಹೆಂಗೆ ಅಂದ್ರೆ ಇದಿಲ್ಲ ಅದಿಲ್ಲ ಅಂತ ಯಾರು ಪಾಯಿಂಟ್ ಮಾಡಕ್ ಆಗ್ತಿಲ್ಲ, because ಅಷ್ಟು ಚೆನ್ನಾಗಿತ್ತು.
ಕಡಿಮೆ ಅಂದ್ರೆ ಒಂದು 30-40 ಐಟಮ್ಗಳು ರಾತ್ರಿ ಊಟಕ್ಕೆ,
ತುಂಬಾ ಸ್ನಾಕ್ಸ್ ಅಂತ ಇತ್ತು. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಇಂದ ಹಿಡ್ದು ಮತ್ತೆ 12 o'clock snacks ಅಂತ ಇದ್ದು, ಅದಾದ್ಮೇಲೆ ಲಂಚ್ ಬ್ರೇಕು, ಲಂಚ್ ಆದ್ಮೇಲೆ ಸ್ನಾಕ್ಸ್, ಟೀ, I T ಆ ತರ ಕಂಪ್ಲೀಟ್.
ಆಮೇಲೆ ಚಾಟ್ಸ್ ಇದೆಲ್ಲ ತುಂಬಾ ಇತ್ತು.
ಚಾಟ್ಸ್ ಅಲ್ಲ ಅದು, ಚಾಟ್ಸ್.
ಚಾಟ್ಸ್, ಅದೇ ಚಾಟ್ಸ್ ಇತ್ತು. ಆಯ್ತು. ಸೊ ಓಕೆ, ಸೊ <clears throat> ಕೊನೆಯದಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂಡಿದೀವಿ. ಖಂಡಿತವಾಗ್ಲೂ ಇದೇ ಕೊನೆ ವಿಡಿಯೋ ಆಗಿರಲ್ಲ, ಇದು ಬರೀ ಶುರು. ನೆಕ್ಸ್ಟ್ ವಿಡಿಯೋ ಸಂಗೀತ ಹಾಗೂ ರಿಸೆಪ್ಷನ್, ಮದುವೆ, ಬೀಗೂಟ, ಇಷ್ಟು ವಿಡಿಯೋಗಳು ಸಬ್ ಸಪ್ರೇಟ್ ಬ್ಲಾಗ್ ಆಗಿ ಬರುತ್ತೆ. ಸೊ ಅಲ್ಲಿವರೆಗೂ ನೀವು ಈ ವಿಡಿಯೋ ನೋಡ್ತಾ ಇರಿ, ನಗ್ತಾ ಇರಿ ಅಂತ ಹೇಳ್ತಾ ಅಂಟಿಲ್ the next ವಿಡಿಯೋದಲ್ಲಿ ಸಿಗೋಣ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.